ನಮಸ್ಕಾರ. ಈಗಾಗಲೇ ಎಲ್ಲರೂ ಅವ್ರವ್ರ ಅವ್ರವ್ರ ಮಟ್ಟಕ್ಕೆ ಮಟ್ಟಕ್ಕೆ ಸಾರಿ ಅವ್ರವ್ರ ಅಭಿಪ್ರಾಯನ ತಿಳಿಸಿದ್ದಾರೆ ಸಿನಿಮಾದ ಬಗ್ಗೆ.
ಅವರವರ ಅನಿಸಿಕೆ.
ನನ್ನ ಅಭಿಪ್ರಾಯ ಅನ್ನೋದಕ್ಕಿಂತ ಈ ಸಿನಿಮಾ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ನನ್ನ ಜೊತೆಯಲ್ಲಿದ್ದಂಥ ನನ್ನ ತಂಡದವರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ. ಮೊದಲಿಗೆ ಕ್ಯಾಮ್ರಾಮ್ಯಾನ್, ನಾನು ಸಿನಿಮಾ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಾಗಿಂದ ನನ್ನ ಜೊತೆಯಲ್ಲೇ ಇದ್ದರು, ಈಗಲೂ ನನ್ನ ಜೊತೆಯಲ್ಲೇ ಇದ್ದಾರೆ. ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರ್ ಅವರು ಒಂದು ಭಾಗವಾಗೇ ಇದ್ದರು, ಆದರೆ ಇವತ್ತು ಬ್ಯಾಡ್ ಲಕ್ ಅವ್ರು ನಮ್ಮ ಜೊತೇಲಿಲ್ಲ. ನಮ್ಮ ಸ್ಟಂಟ್ ಮಾಸ್ಟರ್ ಅಂತ ಜಾಗ್ವಾರ್ ಸಣ್ಣಪ್ಪ ಅವರು, ಅವರು ಅಷ್ಟೇ ಎಂಥ ಇದರಲ್ಲಿದ್ರೂ ನಮಗೋಸ್ಕರ ಒಳ್ಳೆಯ ಸ್ಟಂಟ್ಸ್ ಕೊ ಮಾಡಿಕೊಟ್ಟಿದ್ದಾರೆ. ನಮ್ಮ ಕೊರಿಯೋಗ್ರಾಫರು, ಹಾಗೆ ನಮ್ಮ ಎಡಿಟ್ರ್ ಇವತ್ತು ಇಲ್ಲಿಲ್ಲ, ಈ ಶಿವಪ್ರಸಾದ್ ಅವರು, ಅವರು ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ ನಮಗೋಸ್ಕರ. ಮತ್ತು ಎಲ್ಲ ನಮ್ಮ ಆರ್ಟಿಸ್ಟ್ ಟೀಮ್ ವರುಣ್, ಶ್ರೀಕಾಂತ್, ಶ್ರೀನಾಥ್, ಸುಧಾಕರ್, Rajashekar, Pradeep, Ranga ಇವರೆಲ್ಲ ಕೆಳಗಡೆ ಇದ್ದಾರೆ, ಅವ್ರನ್ನೆಲ್ಲ ಮೇಲೆ ಕರಿತೀನಿ. ಇವರೆಲ್ಲರೂ ಫಸ್ಟಿಂದ ಲಾಸ್ಟ್ವರೆಗೂ ನಮ್ಮ ಟೀಮ್ಗೆ ಅವ್ರದ್ದೇ ಸಿನಿಮಾ ಅಂತ, ನನ್ನ ಸಿನಿಮಾ ಅನ್ನೋದಕ್ಕಿಂತ ಎಲ್ಲರೂ ನಮ್ಮ ಸಿನಿಮಾ ಅಂತ ಕೆಲಸ ಮಾಡಿ ಈ ಸಿನಿಮಾ ಇವತ್ತು ಇಲ್ಲಿ ಬಂದಿದೆ. ಈಗ ನೀವೆಲ್ಲ ನೋಡಿದ್ದೀರ, ಟೀಸರ್ಸ್ ಟೀಸರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಇದೇ ಗುಣಮಟ್ಟ ಸಿನಿಮಾನೂ ಇರುತ್ತೆ. ಈ ಈ ತಿಂಗಳು ಇಪ್ಪತ್ತೆಂಟಕ್ಕೆ ಸಿನಿಮಾ ಬರ್ತಾ ಇದೆ, ಎಲ್ಲರೂ ನೋಡಿ ಹರಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸಿನಿಮಾ ಇದೊಂದು suspense love cum thriller cinema. ಇದು ಎರಡು ಕತೆ ಪ್ಯಾರಲಲ್ ಆಗಿ ಹೋಗ್ತಾ ಇರುತ್ತೆ. ಒಂದು ಎರಡು ಕತೆಗೂ ಒಂದೇ ಕ್ಲೈಮ್ಯಾಕ್ಸ್ ಇರುತ್ತೆ. ಅದು ಏನು ಕ್ಲೈಮ್ಯಾಕ್ಸ್ ಅನ್ನೋದು ಸಿನಿಮಾದಲ್ಲಿ ನೋಡ್ಬೇಕು ಸರ್. ಬೆಂಗಳೂರು ಸುತ್ತಮುತ್ತ ನಂದಿ ಹಿಲ್ಸು ಶೂಟಿಂಗ್ ಆಗಿದೆ ಸರ್.
ಬೇರೆ ತಾರಾಗಣ ಬೇರೆ ಯಾರು?
ತಾರಾಗಣ ವರುಣ್ ದೇವಯ್ಯ, ಶ್ರೀಕಾಂತ್, ಕಿಲ್ಲರ್ ವೆಂಕಟೇಶು, ಶಶಿರೇಖಾ ಅವರು, ಬಿರಾದರ್ ಅವರು, ಶ್ರೀನಾಥ್, ಸುಧಾಕರ್, Rajashekar, Pradeep, ರಂಗನಾಥ್, ಸತೀಶ್ ಗೌಡ್ರು, ಮತ್ತು ನಮ್ಮ ಪುರುಷೋತ್ತಮ್ ಸರು ಅವರೊಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಹೀರೋಯಿನ್ಸ್. ಮತ್ತು ಇನ್ನೂ ಒಂದು ಪ್ರಮುಖವಾಗಿ ಒಂದು ಹೇಳೋದು ಮರ್ತೆ, ನಮ್ಮ ಸಿನಿಮಾದಲ್ಲಿ ಇನ್ನೊಂದು ಪ್ರಮುಖವಾದ ಪಾತ್ರಗಳಂದರೆ ನಾಲ್ಕು ಜನ ಹುಡುಗಿರು, ಅವರು ಇಲ್ಲಿದ್ದಾರೆ. ತೇಜಸ್ವಿನಿ, ಪದ್ಮ, ಗಾಯತ್ರಿ, ಇನ್ನೊಬ್ರು ಯುವಶ್ರೀ ಅಂತ. ಅವರು ಇವರು ಎಲ್ಲೂ ಕಾಣಿಸ್ಕೊಳಲ್ಲ, ಆದರೆ ಸಿನಿಮಾದಲ್ಲಿ ಅವರೇ ತುಂಬ ಪ್ರಮುಖ ಪಾತ್ರ. ಅದು ಸ್ಕ್ರೀನ್ ಮೇಲೆ ನೋಡಲಿ ಅಂತ ಅದನ್ನೊಂದು ಸಸ್ಪೆನ್ಸ್ ಆಗಿ ಇಟ್ಟಿದ್ದೀವಿ. ಅವ್ರದ್ದು ಒಂದು ಚೆನ್ನಾಗಿ ಚೆನ್ನಾಗಿ ಬಂದಿರೋವಂಥ ಪಾತ್ರಗಳು ಮತ್ತು ಕತೆಗೆ ತುಂಬ ಇಂಪಾರ್ಟೆಂಟ್ ಆದ ಕ್ಯಾರೆಕ್ಟರ್ಸ್ ಅವರು.
ಯಾವಾಗ ಶುರು ಮಾಡಿದ್ದು ಶೂಟಿಂಗ್?
ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ನಾವು ಕೊರೋನಾ ಬಿಫೋರು, ಆದರೆ ಕೊರೋನಾ ಬಂತ ಬಂದಾದಾಗ ನಿಲ್ಲಿಸ್ಬಿಟ್ವಿ. ಆಮೇಲೆ ಟ್ವೆಂಟಿ ಟೂ ಅಲ್ಲಿ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡಿದ್ವಿ.
ಚಿತ್ರಲಹರಿ ಅಂತ ಯಾಕೆ ಹೆಸರಿಟ್ರಿ ಸರ್?
ಚಿತ್ರಲಹರಿ ಅಂದರೆ ಇದು ಸಿನಿಮಾದಲ್ಲೇ ನೋಡ್ಬೇಕು ಮೇಡಮ್. ಇಬ್ಬರು ಎರಡು ಕತೆ ನಡೆಯುತ್ತೆ, ಚಿತ್ರದೊಂದು ಕತೆ, ಲಹರಿದೊಂದು ಕತೆ. ಆ ಎರಡು ಕತೆನೂ ಸೇರಿ ಇದು ಚಿತ್ರಲಹರಿ.